ಲೋಕಸಭೆ ಚುನಾವಣೆಯಲ್ಲಿ ನಾನ್ನೂರು ಸ್ಥಾನಗಳನ್ನ ಗೆಲ್ತೀವಿ ಅಂತ ಮೋದಿ ಹೇಳ್ತಾ ಇದ್ದಾರೆ. ಅದಕ್ಕೆ ಮೋದಿ ಗ್ಯಾರಂಟಿಗಳ ಮೇಲೆ ದೇಶದ ಜನರಿಗೆ ಭರವಸೆ ಮೂಡಿರೋದು ಕಾರಣ ಅಂತ ಕೂಡ ಅವರೇ ಹೇಳ್ತಾರೆ. ಇಂತಹದೊಂದು ಗೆಲುವು ಬಿಜೆಪಿಗೆ ಸಿಕ್ಕಿಬಿಟ್ರೆ ಏನೇನಾಗಿ ಹೋಗ್ಬಹುದು, ಅದು ದೇಶವನ್ನ ಎಲ್ಲಿಗೆ ಒಯ್ಯಬಹುದು? ಈ ಚುನಾವಣೆಯನ್ನ ಗೆದ್ದ ಬಳಿಕ ಇಡೀ ಚುನಾವಣಾ ವ್ಯವಸ್ಥೆನೇ ಹೇಗೆ ಬದಲಾಗಿ ಹೋಗಬಹುದು? ಮೂರು ಮುಖ್ಯ ಬದಲಾವಣೆಗಳು ಮುಂಬರುವಂತಹ ದಿನಗಳಲ್ಲಿ ಇಡೀ ವ್ಯವಸ್ಥೆಯನ್ನ ಆಕ್ರಮಿಸಲಿವೆ ಅಂತ ಹೇಳಲಾಗ್ತಾ ಇದೆ. ಮೊದಲನೆಯದು, ಗಣಿಗಾರಿಕೆ ಸೇರಿದಂತೆ ನೈಸರ್ಗಿಕ ಸಂಪನ್ಮೂಲಗಳ ಮೂಲಕ ಬರುವಂತಹ ಆದಾಯದ ಮೇಲೆ ರಾಜ್ಯಗಳ ಹಿಡಿತ ತಪ್ಪಿ ಹೋಗಿ ಅದು ಪೂರ್ತಿಯಾಗಿ ಕೇಂದ್ರದ ಹಿಡಿತಕ್ಕೆ ಬರಲಿದೆ. ಅದಾನಿ ಅಂತವರು ಆ ವಲಯದಲ್ಲಿ ಇನ್ನಷ್ಟು ಗಟ್ಟಿಯಾಗಿ ತಳವೂರಲಿದ್ದಾರೆ. ಒಡಿಶಾ, ಜಾರ್ಖಂಡ್, ಕರ್ನಾಟಕ, ಮಧ್ಯಪ್ರದೇಶದಂತಹ ರಾಜ್ಯಗಳ ನೈಸರ್ಗಿಕ ಸಂಪತ್ತು ಎಲ್ಲ ಕೇಂದ್ರದ ಹಿಡಿತಕ್ಕೆ ಹೋಗುವಂತಹ ಅಪಾಯ ಎದುರಾಗಲಿದೆ. ಎಲ್ಲವೂ ಕೇಂದ್ರದ ಕೈಯಲ್ಲಿರಲಿದೆ. ಇನ್ನು ಎರಡನೇದಾಗಿ ಖಾಸಗೀಕರಣ ಅಥವಾ ಕಾರ್ಪೊರೇಟೀಕರಣ. ಈಗಾಗಲೇ ದೇಶದಲ್ಲಿ ಸಾರ್ವಜನಿಕ ವಲಯದ ಸ್ಥಿತಿ ದಯನೀಯವಾಗಿದೆ. ಸಾರ್ವಜನಿಕ ವಲಯದ ಹಿತಾಸಕ್ತಿಯನ್ನ ಕಾರ್ಪೊರೇಟ್ ವಲಯವನ್ನ ಸಾಕೋದಿಕ್ಕಾಗಿ ಹೆಚ್ಚು ಕಡಿಮೆ ಮಾರ್ಕೊಳ್ಳಲಾಗಿದೆ. ಇದರೊಂದಿಗೆ ದೇಶ ಪೂರ್ತಿಯಾಗಿ ಖಾಸಗಿ ಉದ್ಯಮ ವಲಯದ ದೈತ್ಯರ ಕೈಯಲ್ಲಿ ಹೋಗಬಹುದಾದಂತಹ ಅಪಾಯ ಇದೆ. ಇನ್ನು ಮೂರನೇದಾಗಿ ಒಂದು ರಾಷ್ಟ್ರ ಒಂದು ಚುನಾವಣೆ ಇಡೀ ಒಕ್ಕೂಟ ವ್ಯವಸ್ಥೆಯನ್ನೇ ಬದಲು ಮಾಡಿಬಿಡಲಿದೆ. ಪಂಚಾಯತ್ ಚುನಾವಣೆಯಿಂದ ಹಿಡಿದು ಲೋಕಸಭೆ ಚುನಾವಣೆವರೆಗೆ ಎಲ್ಲವೂ ಏಕಕಾಲಕ್ಕೆ ನಡೆಯಲಿದೆ. ಈಗಾಗಲೇ ದೇಶದ ಬಡವರು, ಶೋಷಿತರು, ರೈತರನ್ನೆಲ್ಲ ನಿರ್ಲಕ್ಷಿಸಿರುವಂತಹ ಮೋದಿ ಸರ್ಕಾರ ಒಂದೇ ರಾಷ್ಟ್ರ ಒಂದೇ ಚುನಾವಣೆಯ ನೀತಿ ಮೂಲಕ ಇನ್ನಷ್ಟು ಪ್ರಬಲವಾಗಲಿದೆ. ಆಗ ಇವ್ರು ಯಾರೂ ಕೂಡ ಪ್ರಶ್ನೆ ಮಾಡೋದಿಕ್ಕೂ ಆಗದಂತಹ ಸ್ಥಿತಿ ತಲೆದೂರಲಿದೆ. ಈಗಾಗಲೇ ದಮನ ನೀತಿಯಲ್ಲಿ ಭಾರಿ ಮುಂದಿರುವಂತಹ ಮೋದಿ ಸರ್ಕಾರವನ್ನ ಇದಾದ ನಂತರ ಹಿಡಿಯೋದಿಕ್ಕೆ ಆಗ್ಲಾರ್ದು ಅನ್ನೋದು ಊಹೆಗೆ ನಿಲುಕದೇ ಇರುವಂತಹ ವಿಚಾರ ಏನಲ್ಲ. ರೈತರಿಗೆ ವಂಚನೆ ಎಸಗಿರುವಂತಹ ಮೋದಿ ಸರ್ಕಾರವನ್ನ ಕಿತ್ತೊಗಿಬೇಕು ಅಂತ ಎಸ್ ಪಿ ನಾಯಕ ಅಖಿಲೇಶ್ ಯಾದವ್ ಹೇಳ್ತಾ ಇರೋದು ಇದೇ ಹಿನ್ನೆಲೆಯಲ್ಲಿನೇ. ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮತ್ತೆ ಮತ್ತೆ ಹೇಳ್ತಾನೆ ಇದ್ದಾರೆ, ಮೋದಿ ಮತ್ತೆ ಏನಾದ್ರೂ ಗೆದ್ರೆ ದೇಶದಲ್ಲಿ ಚುನಾವಣೆನೇ ನಡೆಯೋದಿಲ್ಲ, ಅವ್ರು ಮತ್ತಷ್ಟು ಸರ್ವಾಧಿಕಾರಿ ಆಗ್ತಾರೆ ಅನ್ನುವಂಥ ಕಳವಳವನ್ನ ಖರ್ಗೆ ಅವರು ವ್ಯಕ್ತಪಡಿಸ್ತಾನೆ ಇದ್ದಾರೆ. ಮಾಧ್ಯಮ, ನ್ಯಾಯಾಂಗ, ಇಡಿ, I T ಎಲ್ಲವನ್ನ ಹತೋಟಿಗೆ ತೆಗೆದುಕೊಂಡಿರುವಂತಹ ಮೋದಿ ದೇಶವನ್ನೇ ನಿಯಂತ್ರಿಸೋದಿಕ್ಕೆ ಹೊರಟಿದ್ದಾರೆ. ಅವರನ್ನ ಇನ್ನಷ್ಟು ಶಕ್ತಿಶಾಲಿಯಾಗಿ ಮಾಡಬೇಡಿ ಅಂತ ಖರ್ಗೆ ಅವರು ಹೇಳಿದ್ದಾರೆ. ಆದ್ರೆ ಈಗ ಕಾಣಿಸ್ತಾ ಇರುವಂತಹ ಸೂಚನೆಗಳು ಮೋದಿ ಮತ್ತು ಸಂಸತ್ತು ಇನ್ನಷ್ಟು ಅಧಿಕಾರಯುತವಾಗಬಲ್ಲ ಸಾಧ್ಯತೆಯನ್ನೇ ಹೇಳ್ತಾ ಇವೆ.